Hello friends, good morning, welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ನಾನು ಚಲೋ ಇದ್ದೀನಿ ನೋಡಿರಿ ಫ್ರೆಂಡ್ಸ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಫ್ರೆಂಡ್ಸ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅದ ರೀ ಫ್ರೆಂಡ್ಸ, ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಗುಬ್ಬಿಗಳು ನೋಡ್ರಿ ಹ್ಯಾಂಗೆ ಓಡಾಡತ್ತಾರೆ ಫ್ರೆಂಡ್ಸ್. ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮಂತ್ರಿ. ಇವತ್ತಿನ ಬ್ಲಾಗ್ ಒಳಗೆ ಏನೇನಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ರೀ. ಪ್ಲೀಸ್ ಪೂರ್ತಿ ವೀಡಿಯೋ ನೋಡಿರಿ, ಸ್ಕಿಪ್ ಮಾಡಾರ್ದೆ ನೋಡಿರಿ ಫ್ರೆಂಡ್ಸ. ಗುಬ್ಬಿಗಳೆಲ್ಲ ಹ್ಯಾಂಗೆ ಓಡಾಡ್ತಾವೆ ನೋಡಿರಿ. ರಾ ಬೆಳಗ್ಗೆನೇ ಬರ್ತಾವೆ ರೀ ಫ್ರೆಂಡ್ಸ, ಚುಮ್ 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 ಮಾಡ್ಕೊತ ನಮ್ಮ ಮನ್ಯಾಗ. ಬೆಳಗ್ಗೆಯಿಂದ ಸಂಜೆ ತನಕ ಹಿಂಗೆ ಓಡಾಡ್ತಿರ್ತಾವೆ ನೋಡಿರಿ. ಅಕ್ಕಿ ಗೋಧಿ ಮತ್ತು ಅಕ್ಕಿ ನೀರೆಲ್ಲ ಇಡ್ತೀವಿ ರೀ ಅವಕ್ಕೆ ಮನ್ಯಾಗೆ. ಆ ಕಡೆದು ಕಡೆ ಈ ಕಡೆದು ಆ ಕಡೆ ಓಡಾಡ್ತಾವೆ ನೋಡಿರಿ ಫ್ರೆಂಡ್ಸ್. ಇವತ್ತು ಟೈಮ್ ಒಂಬತ್ತು ಗಂಟೆ ಆಗ್ಯದ ರೀ. ಇವಾಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡತ್ತೇನೆ ರೀ ಫ್ರೆಂಡ್ಸ್. ನೋಡಿರಿ ಕಡೆಯಲ್ಲಿ ಬಲ್ಪಿಂಬಲ್ ಒಂದು ಕೂತದ ರೀ. ಕ್ಯಾಮ್ರಾ ಆನ್ ಮಾಡ್ದಂದ್ರೆ ಹೋಗ್ಬಿಡ್ತಾವೆ ನೋಡಿರಿ ಫ್ರೆಂಡ್ಸ್. ಅದಕ್ಕೆ ವಿಡಿಯೋ ಯಜಮಾನ್ರು ಮಾಡ್ಯಾರ ರೀ, ಗುಬ್ಬಿಗಳಿಗೆ ತೋರಿಸ್ಬೇಕಂತ. ನಾ ಕ್ಯಾಮ್ರಾ ಆನ್ ಮಾಡ್ದಂದ್ರೆ ಹಾಗೆ ಹೋಗೇ ಬಿಡ್ತಾವೆ ನೋಡಿರಿ.
ಶರಣಮಯ್ಯಪ್ಪ.
ಫ್ರೆಂಡ್ಸ ಪೂಜೆ ಮಾಡತ್ತೀನಿ ನೋಡ್ರಿ, ಜಳಕ ಮಾಡಿ ಪೂಜೆ ಮಾಡತ್ತೀನಿ ರೀ ಫ್ರೆಂಡ್ಸ. ಒಂಬತ್ತು ಗಂಟೆ ಪೂಜೆ ಮಾಡತ್ತೀನಿ ನೋಡಿರಿ. ಭಾಳ ಅಂದ್ರೆ ಭಾಳ ಲೇಟ್ ಆಗಿತ್ತು ಇವತ್ತು ನನಗೆ ಪೂಜೆ ಮಾಡ್ಲಕ್ಕ. ಯಾಕೆ ಲೇಟ್ ಆಗ್ಯದ ಅಂತ ಹೇಳ್ತೀನಿ ರೀ ಫ್ರೆಂಡ್ಸ. ವೀಡಿಯೋ ನೋಡಿರಿ ಹಾಗೆ ಕಂಟಿನ್ಯೂ ಆಗಿ. ದೇವ್ರ ಬಲ್ಲಿ ದೀಪ ಹಚ್ಚಲತ್ತೀನಿ ರೀ. ದೇವ್ರ ಪೂಜೆ ಎಲ್ಲ ಮಾಡೀನಿ ರೀ. ತೊಳೆದು ಪೀತಾಂಬ್ರಿ ಅದೆಲ್ಲ ಹಚ್ಚಿ ತೊಳೆದು, ದಿನ ಪೀತಾಂಬ್ರಿ ಹಚ್ಚಿ ತೊಳಿತೀನಿ ರೀ. ತೊಳೆದು ಪೂಜೆ ಮಾಡೀನಿ ರೀ. ಮಾಡಿ ಇವಾಗ ದೀಪ ಹಚ್ಚಕತ್ತೀನಿ ರೀ ಫ್ರೆಂಡ್ಸ. ರಂಗೋಲಿ ಅದೆಲ್ಲ ಹಾಕೀನಿ ರೀ. ಹೊಸ ಪೂಜೆ ಎಲ್ಲ ಮುಗಿಸ್ಕೊಂಡೀನಿ ರೀ. ಪೂಜೆ ಮಾಡ್ತೀನಿ ರೀ ಫ್ರೆಂಡ್ಸ. ಫ್ರೆಂಡ್ಸ್ ಪೂಜೆ ಗೀಜೆ ಆಯಿತು. ಯಜಮಾನ್ರು ಅಡುಗೆ ಮಾಡೀನಿ ರೀ. ಯಜಮಾನ್ರು ಹೋದ್ರು ಹೊಂಟಾರ ನೋಡಿರಿ ಡ್ಯೂಟಿಗೆ. ಅವರು ಒಂಬತ್ತು ಗಂಟೆ ಹೋಗ್ತಾರೆ ಫ್ರೆಂಡ್ಸ್ ಡ್ಯೂಟಿಗೆ. ನನ್ನ ಮಗ ನೋಡ್ರಿ ಹ್ಯಾಂಗೆ ನಿಂತಾನ ಇಲ್ಲಿ. ಫ್ರೆಂಡ್ಸ ಪೂಜೆ ಎಲ್ಲ ಆಯ್ತು ನೋಡಿರಿ. ಒಂಬತ್ತುವರೆ ಹೇಗಿದ್ರಿ ಫ್ರೆಂಡ್ಸ್ ಟೈಮ. ಯಜಮಾನ್ರು ಹೋದ್ರು ನೋಡಿರಿ. ಯಾಕೆ ನಂಗೆ ಪೂಜೆ ಇಲ್ಲಿ ಮಾಡ್ಲಿಕ್ಕೆ ಲೇಟ್ ಆಗ್ಯದ ಅಂದ್ರೆ ಫ್ರೆಂಡ್ಸ, ಇವತ್ತು ಟೈಮ್ ಎಷ್ಟಾಗಿತ್ತಂದ್ರೆ ಏಳು ಗಂಟೆ ಆಗಿತ್ತು ನೋಡಿರಿ ಫ್ರೆಂಡ್ಸ್. ಅವಾಗಿದ್ದಿನ ಡೈಲಿ ದಿನ ಎಷ್ಟಂದ್ರೆ ನಾಲ್ಕು ಗಂಟೆಗೆ ಐದು ಗಂಟೆಗೆ ಎದ್ದು ಜಲ್ದಿ ಪೂಜೆ ಮಾಡಿ ಕುಂದಿರ್ತೀವಿ, ಎಲ್ಲ ಕೆಲಸ ಮಾಡ್ಕೊತೀರಿ ಫ್ರೆಂಡ್ಸ್. ಇವತ್ತು ಲೇಟ್ ಮಾಡಿದ್ದು ನೋಡಿರಿ. ಯಾಕಂದ್ರೆ ಸ್ವಲ್ಪ ರಾತ್ರಿ ನಿದ್ದೆನೂ ಆಗಿದ್ದಿಲ್ಲ ರೀ, ಮುಂಜಾನೆ ಎಚ್ಚರ ಆಗಿಲ್ಲ ರೀ. ಅದ್ರಾಗ ಇನ್ನೊಂದು ಏನಂದ್ರೆ ಮಗಳದ್ದು ಪೇಪರ್ ರೀ, ಎಕ್ಸಾಮ್ ಅವ ರೀ ಫ್ರೆಂಡ್ಸ್ ಇವತ್ತು ಮಗಳದು. ಮಗಳು ಆರೂವರೆ ಗಂಟೆಗೆ ಹೋಗ್ಬೇಕು ರೀ ಪೇಪರ್ಗೆ ಇವತ್ತು. ರಿಕ್ಷಾದವ್ರು ಬಂದು ನಿಂತಾರೆ ನಮ್ಮ ಮನೆ ಮುಂದೆ, ಅವಾಗ ಇದ್ದೀನಿ ರೀ ಫ್ರೆಂಡ್ಸ್ ಇವತ್ತು. ನನ್ನ ಹಣೆಬರ ಚಂದ ಇದ್ದಿದ್ದಿಲ್ಲ ರೀ. ಯಾಕೆ ನಮ್ಮ ಯಜಮಾನ್ರು ಮನ್ಯಾಗ ಇದ್ರಂತ ನಾನು ಚಂದ ಐತಿ. ಯಾಕಂದ್ರೆ ನನ್ನ ಮಗಳಿಗೆ ರಿಕ್ಷಾದವ್ರು ಬಂದಿತ್ತ ರೀ ಬೆಳಗ್ಗೆ ಆರೂವರೆ ಗಂಟೆಗೆ ಬಂದಿತ್ತು. ಅವಾಗ ಬಾಗಿಲು ತೆಗ್ದೀನಿ ರೀ. ನಾ ಯಾವಾಗ ಅಕ್ಕಿ ರೆಡಿ ಮಾಡಿ ಯಾವಾಗ ಕಳಿಸ್ಬೇಕು ರೀ ಅವ್ರು. ರಿಕ್ಷಾದವ್ರು ಬಿಟ್ಟು ಹೋದ್ರೆ ಪೇಪರ್ ಅವ, ನೀವು ಹಿಂಗೆ ಮಾಡಿದ್ರೆ ಹೆಂಗೆ ರೀ ಅಂತೇಳಿ. ನಂಗೆ ನೆನಪಿಲ್ಲ ರೀ ಫ್ರೆಂಡ್ಸ್. ಇವತ್ತು ಎಷ್ಟು ಫಜೀತಿ ಆಯಿತು ಅಂತಂದ್ರೆ ಯಜಮಾನ್ರು ಇದ್ದರು, ಪಟ್ ಪಟ್ ಆಕಿಗೆ ಒಂದು ಐದು ನಿಮಿಷ ತಯಾರು ಮಾಡ್ದೆ. ಡಬ್ಬಾದು ಏನು ಕಟ್ಟಿಲ್ಲ ಫ್ರೆಂಡ್ಸ್ ಆಕಿಗೆ ಇವತ್ತು. ಹತ್ತು ರೂಪಾಯಿ ಕೊಟ್ಟೀನಿ ರೀ, ಅಲ್ಲಿ ಹೋಗಿ ಏನಾರ ತಿನ್ನು ಅಂಥೇಳಿ. ಹನ್ನೊಂದುವರೆ ಗಂಟೆಗೆ ಬರ್ತಾಳೆ ರೀ ಆಕಿ ಇವತ್ತು. ಎಕ್ಸಾಮ್ ಇವತ್ತು ಫಸ್ಟ್ ಎಕ್ಸಾಮ್ ಚಾಲು ಆಗ್ಯಾವ ರೀ.
ಅವಾಗ ಎಕ್ಸಾಮ್ ಚಾಲಾಗಿತ್ತು. ಸೊ ಹಬ್ಬ ಸಲ ಮುಂದಕ್ಕೆ ಹಾಕ್ಯಾರಿ. ಮತ್ತು ಹೋಳಿ ಹಬ್ಬ ಐತಲ್ರಿ, ಮುಂದಕ್ಕೆ ಹಾಕ್ಯಾರ. ಯಜಮಾನ್ರು ಒಯ್ದು ಬಿಟ್ಟು ಬಂದ್ರಿ ಫ್ರೆಂಡ್ಸ. ಯಜಮಾನ್ರು ಇದ್ದಿದ್ದಿಲ್ಲ ಅಂದ್ರೆ ನಾನು ಹಣಿಬಾರ ಚಲೋ ಇದ್ದಿದ್ದಿಲ್ಲ ರೀ ಮಗಳಿಗೆ ಒಯ್ದು ಬಿಡೋದು. ಯಾಕಂದ್ರೆ ದೂರ ಆಗ್ತದೆ ರೀ ರಿಕ್ಷಾ, ಅದು ದೂರ ಆತಂತೆ ಸಾಲಿ ರಿಕ್ಷಾ ಹಚ್ಚೀವಿ ಫ್ರೆಂಡ್ಸ. ಅವ್ರು ಇದ್ರು ಅಂತ ಒಯ್ದು ಬಿಟ್ಟು ಬಂದ್ರೆ ನೋಡ್ರಿ ಫ್ರೆಂಡ್ಸ. ಲೇಟ್ ಮಾಡಿ ಎದ್ನು ಅಂದ್ರೆ ಏನೂ ಏನೂ ಕೆಲಸ ಆಗಲ್ಲ ನೋಡ್ರಿ. ಈಗ ರೀ ಫ್ರೆಂಡ್ಸ್, ತೋರಿಸ್ತೀನಿ ನಮ್ರಿ. ಲೇಟ್ ಮಾಡಿದ್ದೀನಿ ರೀ. ಕಿಚನ್ ಎಲ್ಲ ಹಾಗೆ ಅದ, ಬಾಂಡೆ ಎಲ್ಲ ಹಾಗೆ ಅವ ನೋಡ್ರಿ. ಜರ ಮನೆಯೆಲ್ಲ ಎಷ್ಟೆಲ್ಲ ಹೊಲಸು ಗಾಣಗ್ಯಾದ ನೋಡ್ರಿ ಫ್ರೆಂಡ್ಸ. ಈಗ ಬಟ್ಟೆ ಎಲ್ಲಿದಲ್ಲೇ ಬಿದ್ದಾವ್ರಿ. ನಾ ಜಲ್ದಿ ಎದ್ನಂದ್ರೆ ಕೆಲಸಗಳೆಲ್ಲ ಬರೋಬ್ಬರ ಟೈಮಿಂಗ್ ಆತಾವ ನೋಡ್ರಿ. ಲೇಟ್ ಮಾಡೋದಾದ್ರೆ ಒಂದು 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 ಬೆನ ಬೆನ ಬೆನ್ನ ಲೇಟ್ ಆಗಿಬಿಡ್ತಾವೆ ನೋಡ್ರಿ. ಏನು ಕೆಲಸನೇ ಆಗಲ್ಲ ರೀ. ಪಟ್ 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 ಅಂತ ಹುಡುಗರೆಲ್ಲ ಆಡ್ಲತ್ತಾವ್ರಿ ಫ್ರೆಂಡ್ಸ. ಯಜಮಾನ್ರಿಗೆ ಫಸ್ಟ್ ಟೈಮ್ ಪೂಜೆನ ಭಾಳ ಲೇಟ್ ಮಾಡಿ ಮಾಡೀನಿ ರೀ. ಇಲ್ಲಿ ಜಲ್ದಿ ನಾಲ್ಕು ಗಂಟೆಗೆ ಜಲ್ದಿ ಪೂಜೆ ಮಾಡಿನೇ ಮುಂದಿನ ಕೆಲಸ ರೀ. ಇನ್ನೂ ನೀರು ಸುದ್ದ ಕುಡಿದಿಲ್ಲ ಫ್ರೆಂಡ್ಸ. ಟೈಮ್ ಒಂಬತ್ತುವರೆ ಮ್ಯಾಗ ಆಗ್ಯದ ರೀ. ಇನ್ನೂ ನೀರು ಕುಡ್ದಿಲ್ಲ. ಪೂಜೆ ಮಾಡ್ಲಾರ್ದೆ ನಾವು ನೀರು ನೀರಾದೇನು ಕುಡಿಯಲ್ಲ ರೀ. ಇವತ್ತು ಪೂಜೆ ಮಾಡ್ಲಕ್ಕೆ ಲೇಟ, ಎಲ್ಲ ಲೇಟ್ ರೀ. ಹ್ಞೂ ಬಾ, ಪೂಜೆ ಮಾಡಕ್ಕೆ ಲೇಟ್ ರೀ ಫ್ರೆಂಡ್ಸ, ಎಲ್ಲ ಲೇಟ್. ಕಡೆ ಬಾ, ನೀರು ಹಾಕಿ ನೋಡ್ರಿ. ನನ್ನ ಮಗನಿಗೆ ಎಷ್ಟು ಹೊಟ್ಟೆ ಎಲ್ಲ ಒಗ್ಲಿಕ್ಕೆ ಹಾಕಿ ನೋಡ್ರಿ. ಇವತ್ತಿನ ಅಂಗಿ ಹಾಕೀನಿ ಫ್ರೆಂಡ್ಸ. ಈ ಕಡೆ ಸರಿ ಸರಿ ಕೆಲಸ ಸರ್ ನಿಮ್ಗೆ ಕೂಡ ಟೈಮ್ ಪಾಸ್ ಮಾಡೋದಿಲ್ಲ. ಇನ್ನು ಪೇಪರ್ ಮುಗ್ದಾರ ಫ್ರೆಂಡ್ಸ್, ಮನೆಗೆ ಇರ್ತಾನೆ. ಇನ್ನು ಪೇಪರ್ ಮುಗಿದು ರೀ. ನಂಗೆ ಪೂಜೆ ಮಾಡಿ ಹ್ಞೂ ನೀ ಅಜ್ಜಿ ಬಲ್ಲ ಪೂಜೆ ಮಾಡಲಿ ಅಂದ್ರೆ ನಂಗೆ ಒಟ್ಟು ಸಮಾಧಾನ ಇರಲ್ಲ ನೋಡ್ರಿ ಫ್ರೆಂಡ್ಸು. ಇವಾಗ ಫಸ್ಟ್ ಟೈಮ್ ನಾ ಮನ್ಯಾಗ ಪೂಜೆ ಮಾಡ್ಲಾರ್ದೇನೆ ಅಡುಗೆ ಮಾಡೀನಿ ರೀ ಫ್ರೆಂಡ್ಸ್. ಹಾಂ, ಏನು मी नंतर घालते का? अजून दहा मिनिट. कुठं दहा वाजले, कुठं दहाला ये घालते, दहाला ये दहाला. ಹಾಂ, ಆ ಪೂರಿಗೆ ಹಣ ಹಾಕ್ಬೇಕಂತ ಫ್ರೆಂಡ್ಸ್, ಹಾಕ್ತೀನಿ. ಇವಾಗ ಇನ್ನೂ ಕೆಲಸ ಎಷ್ಟದಂದ್ರೆ ಕಿಚನ್ ತೊಳ್ಕೊಬೇಕು, ಬಾಂಡೆ ತೊಳ್ಕೊಬೇಕು, ಮನೆ ತೊಳ್ಕೊಬೇಕು. ಪಟ್ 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 ಎದ್ದು ಮಾಡ್ಕೊಂಡ್ರೆ ಪಟ್ ಪಟ್ ಆತದ ನೋಡ್ರಿ ಫ್ರೆಂಡ್ಸ್, ಇಲ್ಲಾಂದ್ರೆ ಆಗಲ್ಲ. ಎಷ್ಟು ಜಲ್ದಿ ಹೇಳ್ತೀನಿ ನೋಡ್ರಿ ಅಷ್ಟು ಚಲೋ ರೀ, ಅಷ್ಟು ಚಲೋ ರೀ ನಮ್ಗೆ. ಇವತ್ತು ನಾನೇ ಲೇಟ್ ಮಾಡಿದ್ದೀನಿ, ಒಂದು ಕೆಲಸ ಆಗಲ್ಲಾಗ್ಯದ ನೋಡ್ರಿ ಫ್ರೆಂಡ್ಸ್. ಅಷ್ಟೆಲ್ಲ ಕೆಲಸ ಮಾಡ್ಬೇಕಂದ್ರೆ ನಾ ಮೊದಲಿಗೆ ಊಟ ಮಾಡ್ಬೇಕು ರೀ. ಎಂಟು ಗಂಟೆಗೆ ಊಟ ಮಾಡ್ತೀನಿ ರೀ ಫ್ರೆಂಡ್ಸ್ ದಿನ. ಇವತ್ತು ಊಟನೂ ಲೇಟ, ಪೂಜೆನೂ ಲೇಟ, ಹೊಸ ಹೊಸ ಆಗ್ಯದ ರೀ ನನಗೆ ಈಗ ಫ್ರೆಂಡ್ಸ್. ಊಟ ಮಾಡ್ತೀನಿ ರೀ. ಅನ್ನ ಆದ್ರೆ ಒಂದು ಸ್ವಲ್ಪ ಅನ್ನ, ಚಪಾತಿ, ಚೌಳಿಕಾಯಿ ಪಲ್ಯ ಮಾಡೀನಿ ಫ್ರೆಂಡ್ಸ್. ಚೌಳಿಕಾಯಿ ಪಲ್ಯ ಚಪಾತಿ ಮಾಡೀನಿ ರೀ. ಅವ್ರಿಗೆ ಡಬ್ಬ ಮಾಡಿ ಕಟ್ಟೀನಿ ರೀ. ಮುಂಜಾನೆ ಜಳಕ ಮಾಡಿ ಪೂಜೆ ಮಾಡ್ಲಾರ್ದೇನೆ ಅವ್ರಿಗೆ ಡಬ್ಬ ಮಾಡಿ ಕಳ್ಸೀನಿ ರೀ. ಯಾಕೆ ಮುಂಜಾನೆ ಹೋಗೋರು ಇರ್ತಾರಲ್ರಿ ಅವರು ಜಲ್ದಿ. ಅದಕ್ಕೆ ಯಾಕ್ರೆ ಲೇಟ್ ಮಾಡಿದ್ದಿಲ್ಲ ನಂಗೆ ನೋಡಿರಿ ಫ್ರೆಂಡ್ಸ್. ಊಟ ಮಾಡ್ತೀನಿ ರೀ ಫ್ರೆಂಡ್ಸ್. ಊಟ ಮಾಡಿ ಪಟ್ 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 ಕೆಲಸ ಮಾಡ್ಕೋತೀನಿ. ನೀವೆಲ್ಲ ಏನು ಮಾಡತ್ತೀರಿ ಫ್ರೆಂಡ್ಸ್? ಊಟ ಮಾಡಂಬರ್ರಿ.
ಪೂರಿ ಬಂದು ನಿಂತಾರೆ ಫ್ರೆಂಡ್ಸ್, ಎಣೆಲ್ಲ ಹಾಕ್ತೀನಿ ಆಕಿ. ಫ್ರೆಂಡ್ಸ ಮಸ್ತು ಊಟ ಮಾಡಿದ್ರೆ ಪಾಣಿ ಇತ್ತು. ರಾತ್ರಿಗೆ ಅನ್ನ ಐತ್ರಿ, ಮಸ್ತ್ ಚೌಳಿಕಾಯಿ ಪಲ್ಯ ಉಂಡ ಊಟ ಮಾಡಿದ್ರೆ ನಂಗೆ ಕೈ ಕಾಲು ಆಡ್ತಾವೆ ನೋಡ್ರಿ ಫ್ರೆಂಡ್ಸ. ಯಾಕೋ ಕಿವಿ ಒಂದು ಹುಚ್ಚಕತ್ತಾರೆ ಫ್ರೆಂಡ್ಸ, ತೆಗೆದು ಬಿಡ್ತೀನಿ ರೀ ಕಿವ್ಯಾಗ, ಬೇಡ ಬೇಡ. ಅಷ್ಟೆಲ್ಲ ಬಟ್ಟೆ ಒಗಿಬೇಕು ರೀ. ಇವಾಗ ನೆನೆ ಹಾಕ್ಲತ್ತೀನಿ ರೀ. ಯಜಮಾನ್ರ ಪ್ಯಾಂಟ್ ಸಪ್ರೇಟ್ ಹಾಕಿ ನೋಡ್ರಿ, ಕಲರ ನೋಡ್ರಿ, ಕಲರ್ ಬಟ್ಟೆ ಮಿಕ್ಸ್ ಆತಂತ ಪ್ಯಾಂಟ್ ಸಪ್ರೇಟ್ ಹಾಕೀನಿ ರೀ. ಎಲ್ಲ ತೆಗಿಬೇಕು ನೋಡ್ರಿ ಫ್ರೆಂಡ್ಸ್. ಈಗ ಒಯ್ತೀನಿ ರೀ ಇವೆಲ್ಲ, ಇದೆಲ್ಲ ತಿಕ್ಲಿಕ್ಕೆ ಒಯ್ತೀನಿ ರೀ. ಇಷ್ಟು ಬಾಂಡೆ ರೀ ಫ್ರೆಂಡ್ಸ. ಮೊನ್ನೆ ಇದು ನೋಡ್ರಿ ಜೋಳ ಅವ ರೀ ಫ್ರೆಂಡ್ಸ್, ಮೂವತ್ತು ಕಿಲೋನ ಅವ ರೀ. ಯಾರೋ ಹೊಲ್ದಾಗ ಯಾರೋ ಹೊಲ್ದಂದು ಹೊಲ್ದಾಗಿಂದು ಇರೋರು ಫ್ರೆಂಡ್ಸ್ ಯಾರ ಅಂತ ರೀ ನಮ್ಮ ಯಜಮಾನ್ರಿಗೆ, ಅವ್ರು ಕೊಟ್ಟಾರಿ. ಎಷ್ಟು ಅಮೌಂಟ್ ಕೊಟ್ರೆ ನಂಗೆ ಗೊತ್ತಿಲ್ಲ ರೀ ಫ್ರೆಂಡ್ಸ್. ಇವಾಗ ಮೊದಲು ಬಟ್ಟೆ ಮಾಡ್ಸಿಡ್ತೀನಿ ರೀ ಇಲ್ಲಿ ಫ್ರೆಂಡ್ಸ್. ಇವಾಗ ಕೆಲಸ ಮಾಡ್ಕೊಳತ್ತೀನಿ ನೋಡ್ರಿ. ಪಲ್ಯ ಎಲ್ಲ ತೆಗೆದಿಟ್ಟು ಎಲ್ಲ ಬಾಂಡೆಗಳೆಲ್ಲ ಒಯ್ದಿಡ್ಬೇಕು ರೀ ತಿಕ್ಲಿಕ್ಕೆ ಫ್ರೆಂಡ್ಸ್. ಹಂಗೆ ಕಿಚನ್ ತೊಗೋಬೇಕಂತೆಲ್ಲ ಕ್ಲೀನ್ ಮಾಡ್ಕೊಳತ್ತೀನಿ ರೀ. ನಮ್ಮ ವಿಜಿಲ್ ಕೂತ ನೋಡ್ರಿ ಫ್ರೆಂಡ್ಸ್, ಎಲ್ಲ ಒಯ್ದಿಲ್ಲತ್ತೀನಿ ನೋಡ್ರಿ ಪಟ್ ಪಟ್ ಪಟ್ಟ. ಇವಾಗ ಸ್ವಚ್ಛ ಕಿಚನ್ ತೊಳ್ಕೊಳತ್ತೀನಿ ರೀ. ಎರಡೆರಡು ಅರ್ಬಿಲೆ ಕಿಚನ್ ತೊಳ್ಕೊತೀನಿ ರೀ ಫ್ರೆಂಡ್ಸ್ ನಾ. ಒಂದು ಅರ್ಬಿ ಹಸಿ ಅರ್ಬಿ ಮಾಡಿ, ಒಂದು ಅರ್ಬಿ ಒಣ ಅರ್ಬಿ ಮಾಡಿ ಒರೆಸ್ಕೊತೀನಿ ರೀ. ಇವಾಗ ಸ್ವಚ್ಛ ಕಸ ಹೊಡೆದು ನೋಡಿರಿ ಫ್ರೆಂಡ್ಸ್. ಕಸ ಹೊಡೆಯೋದಾಯ್ತು ರೀ. ಇವಾಗ ಎಲ್ಲ ಕಚರ ತಂದ್ಬಂದು ಇವಾಗ ಪರ್ಸಿ ಒರೆಸ್ಕೊಳಕತ್ತೀನಿ ನೋಡ್ರಿ. ಡೈಲಿ ಮುಂಜಾನೆ ದಿನ ಒರೆಸ್ಕೊತೀನಿ ರೀ ಪರ್ಸಿನ ಫ್ರೆಂಡ್ಸ್. ಕಸ ಬಟ್ಟೆ ಇದೆಲ್ಲ ಫ್ರೆಂಡ್ಸ, ಬಟ್ಟೆ ಅದೆಲ್ಲ ಒಗೆದು ಬಂದು ನೋಡ್ರಿ. ಬಟ್ಟೆ ಒಗೆತನ ಹಂಗೆ ಐತೆ ನೋಡ್ರಿ ತಲೆ ಮ್ಯಾಗ, ಯಾರು ಏನೂ ಹೇಳಿಲ್ಲ ನನಗೆ. ಬಟ್ಟೆ ಅದೆಲ್ಲ ಒಗೆದು ಬಂದ್ರಿ ಫ್ರೆಂಡ್ಸ್. ಆ ಬಾಂಡೆ ಅದೆಲ್ಲ ಎಲ್ಲ ತಿಳ್ಕೊಂಡ್ರಿ. ಅಕ್ಕರ ಹನ್ನೊಂದು ಅಲತ್ರಿ ಫ್ರೆಂಡ್ಸ್. ಇವಾಗ ಬಟ್ಟೆ ಎಲ್ಲ ಕ್ಲೀನ್ ಮಾಡಿಸಿಟ್ಕೊಂಡು ನೋಡ್ರಿ. ಮತ್ತು ಈ ಸೋಫಾ ಸೀಟ್ ಮ್ಯಾಗಿಂದೆಲ್ಲ ತೆಗ್ದೀನಿ ರೀ ಸ್ವಚ್ಛ. ಮತ್ತು ಮನೆ ಒರೆಸ್ಕೊಂಡಿದ್ನಲ್ಲ ರೀ ಅವಾಗೆ. ಕಿಚನ್ ಅದೆಲ್ಲ ತೊಳ್ಕೊಂಡು ಫ್ರೆಂಡ್ಸ. ತೋರ್ಸಿನಲ್ರಿ ನಿಮ್ಮ ಕಿಚನ್ ಅದೆಲ್ಲ ತೊಳ್ಕೊಂಡು ಎಲ್ಲ ಕ್ಲೀನ್ ಆಯ್ತು ನೋಡ್ರಿ. ಮನೆ ಸ್ವಚ್ಛ ಇದ್ರೆ ಚಲೋ ಅನಿಸ್ತದ್ರಿ, ಇಲ್ಲ ಅಂದ್ರೆ ಜಲ್ದಿ ಎದ್ನಂದ್ರೆ ನಾ ಪಟ್ ಪಟ್ ಆತದ ನೋಡ್ರಿ. ಲೇಟ್ ಆಯ್ತು ನೋಡ್ರಿ, ಹನ್ನೊಂದು ಆಗ್ಯದ. ನಾ ಇದೆ ಅಂದ್ರೆ ದಿನ ಒಂಬತ್ತು ಹತ್ತರ ತನಕ ಕೆಲಸ ಮುಗಿತಿತ್ತು. ನಾವು ಒಂಬತ್ತರ ತನಕ ಬರೋಬ್ರಿ ಕೆಲಸ ಆತೈತ್ರಿ ಫ್ರೆಂಡ್ಸ್. ಇವತ್ತು ಲೇಟ್ ಮಾಡಿದ್ದೀನಿ. ಈ ರೀತಿ ಹನ್ನೊಂದು ಆಗಿ ಹನ್ನೊಂದು ಆಗ್ಯದ ನೋಡ್ರಿ ಕೆಲಸ ಆಗ್ಲಕ್ಕ. ಸೊ ಇವಾಗ ಇನ್ನೂ ಸ್ವಲ್ಪ ಚಪಾತಿ ಮಾಡ್ಬೇಕು ರೀ. ಈಗ ನನ್ನ ಮಗಳು ಬರ್ತಾಳೆ ರೀ ಹನ್ನೊಂದುವರೆಗೆ ಫ್ರೆಂಡ್ಸ. ಆಕೆ ಊಟ ಮಾ ಊಟ ಒಯ್ದಿಲ್ಲಲ್ರಿ, ಅದಕ್ಕೆ ಹತ್ತು ರೂಪಾಯಿ ಕೊಟ್ಟಿದ್ದ. ಏನು ಮಾಡತ್ತೀರೋ ನೀವು ಫ್ರೆಂಡ್? ಇವತ್ತಿನ ವಿಡಿಯೋ ಇಷ್ಟೇ ರೀ, ಇಷ್ಟೇ ರೀ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡತ್ತೆ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತೈತೆ ಫ್ರೆಂಡ್ಸ್. ಮುಂದಿನ ಬ್ಲಾಗ್ಗಳ ಸಿಗಮ್ರಿ. Bye friends.